ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಏನು ಆತ್ಮಗಳಿಗೆ ಸಂಬಂಧಪಟ್ಟಂತೆ ಪರಿಹಾರವನ್ನು ಮಾಡ್ಕೋತಾ ಇರ್ತಾನೆ. ಆ ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಆ ಮನುಷ್ಯನ ಜೀವಾತ್ಮ ಎಂಬತಕ್ಕಂಥದ್ದು ಏನಿದೆ ಅದು ಬಲವರ್ಧನೆಯನ್ನುಗೊಂಡಿದೆ, ಅದು ಶಕ್ತಿಶಾಲಿಯಾಗಿದೆ, ಆ ಮನುಷ್ಯನ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರ್ತಾ ಇದೆ ಎಂಬತಕ್ಕಂಥದ್ದನ್ನು ತಿಳಿಯೋದಾದರೂ ಹೇಗೆ, ಅದಕ್ಕೆ ಲಭ್ಯವಾಗ್ತಕ್ಕಂತಹ ಸರಳ ಸೂಚನೆಗಳಾದರೂ ಹೇಗೆ, ತನ್ನನ್ನು ತಾನು ಪರೀಕ್ಷೆ ಮಾಡಿಕೊಂಡು ತನ್ನ ಮನೋಬಲವನ್ನ ಗಟ್ಟಿಗೊಳಿಸ್ಕೊಳ್ತಕ್ಕಂಥದ್ದು ಹೇಗೆ, ಆತ್ಮಶಕ್ತಿಯನ್ನು ವೃದ್ಧಿಸಿಕೊಂಡು ಜೀವನದ ಎಲ್ಲ ಸಮಸ್ಯೆಗಳನ್ನು ಕೂಡ ಎದುರಿಸ್ತಕ್ಕಂಥ ಕಾರ್ಯಕ್ಕೆ ಮುಂದಾಗ್ತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಯಾವುದೇ ಒಬ್ಬ ಮನುಷ್ಯನಿಗೆ ಸಮಸ್ಯೆಗಳು ಬಾಧೆಗಳು ಹೆಚ್ಚಿದ್ದಂತಹ ಪಕ್ಷದಲ್ಲಿ ಶಾರೀರಿಕ ಕಾರ್ಯಗಳು ಆಗೋದಿಲ್ಲ. ಶಾರೀರಿಕ ಕಾರ್ಯಗಳಂದ್ರೇನು? ಎದ್ದು ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಮಾತಾಡ್ಲಿಕ್ಕೂ ಕೂಡ ಕಷ್ಟ, ಊಟ ತಿಂಡಿ ಮಾಡ್ಲಿಕ್ಕೂ ಕಷ್ಟ. ಆ ಮನುಷ್ಯನಿಗೆ ಕೂತ್ರೂ ಕಷ್ಟ, ನಿಂತ್ರೂ ಕಷ್ಟ, ಊಟ ಮಾಡಿದ್ರೂ ಕಷ್ಟ, ಊಟ ಮಾಡದೇ ಇದ್ರೂ ಕಷ್ಟ, ನಿದ್ದೆ ಮಾಡಿದ್ರೂ ಕಷ್ಟ, ನಿದ್ದೆ ಮಾಡದೇ ಇದ್ರೂ ಕಷ್ಟ. ಇದರ ಅಂತರ್ಗತದಲ್ಲಿ ಮನುಷ್ಯನ ದೇಹಕ್ಕೆ ಸಂಬಂಧಪಟ್ಟಂತೆ ಇನ್ನೇನೇನು ಕಾರ್ಯಗಳು ನಡೆಯುತ್ತಾವೆ ಅಥವಾ ಮನುಷ್ಯ ಯಾವ ಒಂದು ಕಾರ್ಯವನ್ನು ಮಾಡ್ತಾನೆ, ಆ ಸಂಬಂಧ ಯಾವುದೇ ರೀತಿಯಾದಂಥ ಕಾರ್ಯಾವಳಿಗಳು ಕೂಡ ಆಗೋದಿಲ್ಲ. ಮ್ಯಾಕ್ಸಿಮಮ್ ಸಮಸ್ಯೆಗಳು ಹೆಚ್ಚಿದ್ದಂತಹ ಪಕ್ಷದಲ್ಲಿ ಆತ್ಮದ ಹಾವಳಿ ಮತ್ತು ಸಮಸ್ಯೆ ಎಂಬತಕ್ಕಂಥದ್ದು ಪ್ರಬಲವಾಗಿದ್ದಂತಹ ಪಕ್ಷದಲ್ಲಿ ಆತ್ಮದ ಆ ಒಂದು ಕಾರ್ಯ ಚಟುವಟಿಕೆಯಿಂದ ನೊಂದಂತ ದೇಹ ಯಥಾ ಪ್ರಕಾರವಾಗಿ ಮಕ್ಕಳು ಓಡಾಡುವ ರೀತಿಯಾಗಿ, ಮಕ್ಕಳು ಆಟ ಆಡುವ ರೀತಿಯಾಗಿ, ಮಕ್ಕಳು ಕ್ರಿಯಾಶೀಲವಾಗಿರುವ ರೀತಿಯಾಗಿ ಬಲಿತಂತ ದೇಹ ಅಂದ್ರೆ ವಯಸ್ಸಾದಂಥವ್ರು, ಅದೇನು ಹದಿನೈದು ಇಪ್ಪತ್ತು ವರ್ಷದವರು ಆಗಿರ್ಬೋದು, ಇಪ್ಪತ್ತು ವರ್ಷದ ಮೇಲ್ಪಟ್ಟವರಾಗಿರ್ಬೋದು, ಆ ರೀತಿ ಜನ ವಯಸ್ಸಿನವರು ಕಾರ್ಯವನ್ನು ಮಾಡ್ಲಿಕ್ಕಾಗೋದಿಲ್ಲ. ಇದು ದೇಹದಲ್ಲಿನ ಆತ್ಮದ ಹಾವಳಿ ಬಾಧೆ ಇರ್ತಕ್ಕಂಥ ಲಕ್ಷಣದ ಸಂಕೇತ ಆಗಿದೆ. ಇನ್ನು ಮಾನಸಿಕ ಸಮಸ್ಯೆಗಳಂದ್ರೆ ಅದರಲ್ಲೂ ಕೂಡ ಕ್ರಿಯಾಶೀಲತೆ ಇಲ್ಲ, ಮಾತುಕತೆ ಇಲ್ಲ, ನಡೀತಕ್ಕಂಥದ್ದಿಲ್ಲ, ಯಾವ ಆಲೋಚನೆಗಳು ಸರಿಯಾಗಿರೋದಿಲ್ಲ, ಬಂದಂಥ ಆಲೋಚನೆಗಳಲ್ಲಿ ನಿರ್ಣಯ ತೆಗೆದುಕೊಳ್ಳಿಕ್ಕಾಗೋದಿಲ್ಲ, ನಿರ್ಣಯದ ಅನುಸಾರ ಕಾರ್ಯವನ್ನು ಮಾಡ್ಲಿಕ್ಕಾಗೋದಿಲ್ಲ. ಆ ಕ್ಷಮತೆಗೆ ಅನುಸಾರವಾಗಿ ಮಿದುಳು ಸಹಾಯವನ್ನು ಮಾಡಿದ್ರೆ, ಮನಸ್ಸು ಸಹಾಯವನ್ನು ಮಾಡಿದ್ರೆ ಈ ದೇಹ ಕಾರ್ಯವನ್ನು ಮಾಡುತ್ತೆ. ಈ ದೇಹವೂ ಕಾರ್ಯ ಮಾಡೋದಿಲ್ಲ, ಮನಸ್ಸು ಕಾರ್ಯ ಮಾಡೋದಿಲ್ಲ, ಮತ್ತೆ ಚಟುವಟಿಕೆಗೆ ಸಂಬಂಧಪಟ್ಟಂತೆ ನಿರ್ಣಯಗಳು ಕೂಡ ಸರಿಯಾಗಿಲ್ಲ ಅನ್ನಂಥ ಪಕ್ಷದಲ್ಲಿ ಅಲ್ಲೆಲ್ಲವೂ ಕೂಡ ವ್ಯರ್ಥವೇ. ಸಾಗರಕ್ಕೆ ತೆಗೆದುಕೊಂಡೋಗಿ ಸಕ್ಕರೆಯನ್ನ ಹಾಕ್ದಂತೆ ಅಥವಾ ಸಾಗರಕ್ಕೆ ತೆಗೆದುಕೊಂಡೋಗಿ ಉಪ್ಪನ್ನ ಹಾಕ್ದಂತೆ ವ್ಯರ್ಥ. ಆ ಕಾರಣ ಒಬ್ಬ ಮನುಷ್ಯ ಯಶಸ್ಸಾಗ್ಬೇಕಂತಂದ್ರೆ ದೇಹ, ಮನಸ್ಸು, ಬುದ್ಧಿ, ನಿರ್ಣಯಗಳು ಎಲ್ಲವೂ ಕೂಡ, ಆ ವಾತಾವರಣವೂ ಕೂಡ ಸಕಾರಾತ್ಮಕವಾಗಿರ್ಬೇಕು. ಈಗ ಮನುಷ್ಯನ ಕೆಲಸ ಮಾಡೋದು ಅಂತ ಒಂದು ಮನೋಬಲ ಇಟ್ಕೊಂಡಿದ್ದಾನೆ. ಈಗ ಒಬ್ಬ ರೈತ ಆದ್ರೆ ಹೆವಿ ಮಳೆ ಸುರಿತಾ ಇದ್ರೆ ಏನ್ ಮಾಡ್ತಾನೆ? ಮಳೆನೇ ಇಲ್ಲದಿದ್ರೆ ಏನ್ ಮಾಡ್ತಾನೆ? ಅವನಿಗೆ ದೇಹ ಬಲ ಇದೆ, ಮನೋಬಲ ಇದೆ, ಬುದ್ಧಿ ಬಲನೂ ಇದೆ, ನಿರ್ಣಯನೂ ಇದೆ. ಹೀಗೆ ಎಲ್ಲ ಅನುಕೂಲಗಳು ಕೂಡ ಇರಬೇಕು. ಒಬ್ಬ ಬಿಸ್ನೆಸ್ ಮ್ಯಾನ್ ಅತಿಯಾದಂಥ ಚಳಿ ಅಥವಾ ಅತಿಯಾದಂಥ ರೋಗಾಣುಗಳು ಈ ಕೊರೋನಾ ಟೈಮಲ್ಲಿ ಲಾಕ್ಡೌನ್ ಆಯಿತು, ಆಗ ಜನನೇ ಬರಲಿಲ್ಲ. ಅವನಿಗೆ ದೇಹನೂ ಇದೆ, ಬುದ್ಧಿನೂ ಇದೆ, ಜೊತೆಗೆ ನಿರ್ಣಯನೂ ತೆಗೆದುಕೊಳ್ತಕ್ಕಂಥ ಕೆಪಾಸಿಟಿನೂ ಇದೆ, ಎಲ್ಲ ಇದೆ. ಆದರೆ ಯಾರೋ ಜನನೇ ಬರೋದಿಲ್ಲ, ಕಾರ್ಯನೇ ಆಗೋದಿಲ್ಲ. ಹಾಗೆ ಪ್ರಕೃತಿ ಸಹಾಯ ಮಾಡಬೇಕು.
ಈಗ ಈ ವಿಷಯದ ಟಾಪಿಕ್ಗೆ ನಾವು ಬರೋದಾದ್ರೆ, ಇಷ್ಟು ಸಮಸ್ಯೆಗಳೇನಿದೆ, ಈಗ ನಾನು ಹೇಳಿದಂಥ ಸಮಸ್ಯೆಗಳೇನಿದೆ, ಈ ಸಮಸ್ಯೆಗಳನ್ನ ನೀವು ಗಮನಿಸಿದಾಗ ಮನುಷ್ಯನಿಗೆ ಯಾವ್ಯಾವ ವಿಧಾನದಲ್ಲಿ ಎಷ್ಟೆಷ್ಟರ ಮಟ್ಟಿಗೆ ಚಾಲೆಂಜಸ್ ಎಂಬತಕ್ಕಂಥದ್ದಿದೆ, ಆ ಕಾರ್ಯದಲ್ಲಿ ಯಶಸ್ಸಾಗಲು ಮತ್ತು ಆ ಕಾರ್ಯದಲ್ಲಿ ಒಂದು ಸಫಲತೆಯನ್ನ ಪಡೆಯಲು ಎಷ್ಟು ಮಾರ್ಗಗಳಿದೆ, ಆ ಮಾರ್ಗಕ್ಕೆ ಅವಿರೋಧ ಎಷ್ಟಿದೆ, ಅವಿರೋಧ ವಿರೋಧ ಅವಿರೋಧ ಅಡಚಣೆಗಳ ಬಾಧೆಗಳು ಎಷ್ಟಿದೆ ಅನ್ನೋದನ್ನ ನೀವೇ ಹಾಗೇನೆ ಕ್ಯಾಲ್ಕುಲೇಟ್ ಮಾಡ್ಬೋದು. ಈಗ ಮನುಷ್ಯನ ಸಮಸ್ಯೆ ನಿವಾರಣೆ ಆಗ್ತಾ ಇದೆ ಅಂದ್ರೆ ದೇಹದೊಳಗಿನ ಆತ್ಮದ ಹಾವಳಿಯ ಸಮಸ್ಯೆ ನಿವಾರಣೆ ಆಗ್ತಾ ಇದೆ, ಆ ಮನುಷ್ಯನ ಜೀವಾತ್ಮದ ಬಲ ಹೆಚ್ಚಾಗ್ತಾ ಇದೆ. ಅದನ್ನ ತಿಳ್ಕೊಳ್ತಕ್ಕಂಥ ಕಾರ್ಯಗಳನ್ನ ನೀವು ಮಾಡ್ಬೇಕಂದ್ರೆ ಮೊದಲನೇದಾಗಿ ನಿಮ್ಮ ದೇಹದಲ್ಲಿ ರೋಗ ರುಜಿನಿ ಬಾಧೆ ಇದ್ದಾಗಲೂ ಕೂಡ ನಿಮಗೆ ಗೊತ್ತಾಗ್ತಿರ್ಲಿಲ್ಲ, ನನಗೆ ಮಾನಸಿಕ ಸಮಸ್ಯೆ ಇದೆ ಅಂತಾನೂ ಕೂಡ ನಿಮಗೆ ಗೊತ್ತಾಗ್ತಿರ್ಲಿಲ್ಲ. ಹಾಗೆಯೇ ನಾನು ತೆಗೆದುಕೊಳ್ತಕ್ಕಂಥ ನಿರ್ಣಯ ತಪ್ಪಾಗಿದೆ, ಆ ತಪ್ಪಿನ ಕಾರಣದಿಂದ ಆ ನನ್ನ ಕೆಲಸಗಳೆಲ್ಲ ಕೂಡ ಹಾಳಾಗಿದೆ. ಬೇರೆಯವರಿಗೆ ಒಬ್ಬ ಆ ಮನುಷ್ಯನ ತಪ್ಪು ಕಾಣಿಸುತ್ತೆ, ಆದ್ರೆ ಸ್ವಂತ ಆ ಮನುಷ್ಯನ ತಪ್ಪು ಆ ಮನುಷ್ಯನಿಗೆ ಕಾಣಿಸಲ್ಲ. ಆ ಸಂದರ್ಭ ಇದ್ದಾಗ ಮನುಷ್ಯ ಶಾರೀರಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿಯೂ ಕೂಡ ಹಾನಿಗೆ ಒಳಗಾಗಿದ್ದಾರೆ ಅಂತ ಅರ್ಥ. ಅದು ಯಾವುದೇ ವಯಸ್ಸಿನವರಾಗಿರ್ಬೋದು, ಚಿಕ್ಕ ವಯಸ್ಸು, ಮಧ್ಯಮ ವಯಸ್ಸು, ದೊಡ್ಡ ವಯಸ್ಸು, ಯಾರು ಆಗಿರ್ಬೋದು. ಯಾರಿಗೆ ಅವರ ತಪ್ಪಿನ ಅರಿವು ಆಗ್ತಾ ಇರೋದಿಲ್ಲ, ಅವ್ರಿಗೆ ತಪ್ಪಿನ ಬಾಧೆಗಳು ಅವರಿಗೆ ಗೊತ್ತಾಗ್ತಾ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ದೇಹ, ಮನಸ್ಸು, ಬುದ್ಧಿ ಸರಿಯಾಗಿ ಆರೋಗ್ಯಪೂರ್ಣವಾಗಿಲ್ಲ ಅಂತ ಅರ್ಥ. ಈಗ ನಿಮ್ಗೆ ಯಾವಾಗ ನನ್ನ ದೇಹದಲ್ಲಿ ಇಂಥ ಒಂದು ನೋವು ಆಗ್ತಾ ಇದೆ, ಈ ಜಾಗದಲ್ಲಿ ಬಾಧೆ ಆಗ್ತಾ ಇದೆ, ಈ ರೀತಿಯಾದಂಥ ಒಂದು ಕಷ್ಟ, ದೇಹದಲ್ಲಿ ನೋವುಗಳಿರ್ಬೋದು, ಅಥವಾ ದೇಹ ಅನಾರೋಗ್ಯ ಸಮಸ್ಯೆಯಿಂದ ಇರ್ತಕ್ಕಂಥದಕ್ಕೆ ಏನು ಲಕ್ಷಣ, ಜ್ವರ ಬಂದಿದೆಯೋ, ಚಳಿ ಬಂದಿದೆಯೋ, ಅಥವಾ ಡಿಸೆಂಟ್ರಿ ಆಗುತ್ತೋ, ವಾಮಿಂಟ್ ಆಗುತ್ತೋ, ಅಥವಾ ಮೈನೋವಾಗಿರುತ್ತೋ, ಆ ಇನ್ನಿತರ ಬಾಧೆಗಳಾಗಿರ್ತಾವೋ, ತಲೆನೋವು ಆಗ್ತಾ ಇದೆಯೋ, ಕಣ್ಣೋವು, ಕಿವಿ ನೋವು, ಏನ್ ಏನ್ ದೇಹದಲ್ಲಿ ಒಟ್ಟಿಗೆ ನಿಮಗೆ ನೋವು ಆಗ್ತಿರ್ತಕ್ಕಂಥದ್ದು. ಸಹಜವಾಗಿ ಇಂಥದ್ದೇ ಒಂದು ದೇಹದ ಅಂಗಾಂಗದಲ್ಲಿ ನನಗೆ ನೋವು ಬಾಧೆ ಆಗ್ತಾ ಇದೆ ಅಂತ ಪರ್ಟಿಕ್ಯುಲರ್. ಈಗ ಒಂದು ಒಬ್ಬ ಮನುಷ್ಯನಲ್ಲಿ ನಾಲ್ಕೈದು ಕಡೆ ನೋವು ಆಗ್ತಾ ಇರುತ್ತೆ ಅನ್ಕೊಳ್ಳಿ, ದೇಹದಲ್ಲಿ ಜ್ವರನೂ ಬಂದಿರುತ್ತೆ, ಅಥವಾ ಬೆನ್ನು ನೋವಾಗಿರುತ್ತೆ, ಭುಜನೂ ನೋವಾಗಿರುತ್ತೆ ಅಂತ ಇಟ್ಕೊಳ್ಳೋಣ. ಈಗ ಅಷ್ಟು ಜಾಗಗಳು ಕೂಡ ಮನುಷ್ಯನಿಗೆ ನನಗೆ ನೋವಾಗ್ತಾ ಇದೆ ಅಂತ ಗೊತ್ತಾಗಿದ್ರೆ, ಆಗ ಮೊದಲಿದ್ದ ಸಮಸ್ಯೆ ನಿವಾರಣೆಯಾಗಿ ಏನು ದೇಹದೊಳಗೆ ಆತ್ಮದ ಹಾವಳಿ ಎಂಬತಕ್ಕಂಥದ್ದಿತ್ತು ಅದು ಕಡಿಮೆಯಾಗಿರುವ ಕಾರಣ ನಿಮ್ಮ ದೇಹದಲ್ಲಿ ಆಗ್ತಕ್ಕಂಥ ನೋವುಗಳ ಬಗ್ಗೆ ನಿಮಗೆ ಗೊತ್ತಾಗ್ತಾ ಇದೆ. ಅದು ಜ್ವರ ಬಂದ್ರೆ ನಿಮಗೆ ಗೊತ್ತಾಗುತ್ತೆ, ಅಥವಾ ನಿಮಗೆ ಭುಜದಲ್ಲಿ ನೋವಿದ್ರೂ ಗೊತ್ತಾಗುತ್ತೆ, ಅಥವಾ ನಿಮಗೆ ಸೊಂಟದಲ್ಲಿ, ಕಾಲಲ್ಲಿ, ದೇಹದಲ್ಲಿ ಎಲ್ಲೇ ಎರಡು ಮೂರು ಕಡೆ ಇರಲಿ, ಅಥವಾ ಜಾಸ್ತಿ ಕಡೆ ಇರಲಿ, ಅಥವಾ ಒಂದೇ ಕಡೆ ಇರಲಿ, ನಿಮಗೆ ಗೊತ್ತಾಗ್ತಾ ಇದ್ರೆ ಪರ್ಟಿಕ್ಯುಲರ್ ಆಗಿ ನನ್ನ ದೇಹದಲ್ಲಿ ಇಂಥ ಜಾಗದಲ್ಲಿ ನೋವಿದೆ ಅಂತ ಗೊತ್ತಾಗ್ತಾ ಇದ್ರೆ, ಆಗ ಮೊದಲಿಗಿಂತ ನಿಮ್ಮ ಆರೋಗ್ಯ ಸ್ಥಿತಿ ಚೆನ್ನಾಗಿದೆ, ಆಗ ನಿಮ್ಮ ಜೀವಾತ್ಮ ಬಲಯುತವಾಗಿದೆ ಅಂತ ಅರ್ಥ.
ದೇಹದಲ್ಲಿನ ಕಾರ್ಯಾವಳಿಗಳ ಬಗ್ಗೆ ಗೊತ್ತಾಗಬೇಕು. ಸುಖನೋ ದುಃಖನೋ, ಅದರಲ್ಲಿ ಅನುಕೂಲನೋ ಅನಾನುಕೂಲನೋ ಅದಕ್ಕೆ ಯಥಾ ಪ್ರಕಾರವಾಗಿ ಗೊತ್ತಾಗಬೇಕು. ಹಾಗೆಯೇ ಮನಸ್ಸಿಗೆ ಸಂಬಂಧಪಟ್ಟಂತೆ ವಿಷಯಗಳ ಮೇಲೆ ನಿಯಂತ್ರಣ ಸಾಧಿಸಿದ್ರೆ ಆ ವಿಷಯಗಳು ಹೆಚ್ಚು ನಿಮಗೆ ಬಾಧೆಯನ್ನು ಕೊಡ್ತಾ ಇಲ್ಲ, ಮೊದಲಿನಷ್ಟು ಬಾಧೆಯನ್ನು ಕೊಡ್ತಾ ಇಲ್ಲ, ನೀವು ಆರೋಗ್ಯಪೂರ್ಣವಾಗಿದ್ದೀರಿ ಅನ್ನಂತಹ ಪಕ್ಷದಲ್ಲಿ ಆಗ ಮನಸ್ಸು ಕೂಡ ಚೆನ್ನಾಗಿದೆ. ಅಂಥ ಸಂದರ್ಭದಲ್ಲಿ ನಿಮ್ಮ ಸ್ವಂತ ಜೀವಾತ್ಮ ಬಲಯುತವಾಗಿದೆ ಅಂತ ಅರ್ಥ. ಈಗ ಯಾವುದೋ ಒಂದು ನಿರ್ಣಯ ತಗೋತೀರಿ, ಈಗ ನಿಮಗೆ ನೋವಾಗಿದೆ, ದೊಡ್ಡ ದೊಡ್ಡ ಕಾರ್ಯಗಳಿಗೆ ಬೇಡ, ನಿಮ್ಮ ದೇಹದಲ್ಲಿ ನೋವಾಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ನಿವಾರಣೆಯನ್ನು ನಾನು ಮಾಡ್ಕೋಬೇಕು ಅಂತ ನೀವು ಆ ಒಂದು ಸಮಸ್ಯೆಗೆ ಸಂಬಂಧಪಟ್ಟಂತೆ ನಿವಾರಣೆ ಮಾಡ್ಕೋತಾ ಹೋದ್ರೆ, ಚಿಕಿತ್ಸೆ ಮಾಡ್ಕೊಂಡ್ರೆ, ಆ ಚಿಕಿತ್ಸೆಯನ್ನು ಮಾಡ್ಕೊಳ್ಳಿಕ್ಕೂ ಮನಸ್ಸಾಯ್ತು, ಚಿಕಿತ್ಸೆಯನ್ನು ಕೂಡ ನೀವು ಮಾಡ್ಕೊಂಡ್ರೆ ಅಂದ್ರೆ ನಿಮ್ಮ ಜೀವಾತ್ಮ ಬಲಯುತವಾಗಿದೆ ಅಂತ ಅರ್ಥ. ಈ ವಿಚಾರದಲ್ಲಿ ಇನ್ನೊಂದು ಅಂಶವನ್ನು ನೀವು ಗಮನಿಸೋದಾದ್ರೆ, ಯಾವಾಗ ದೇಹದಲ್ಲಿ ಆತ್ಮದ ಹಾವಳಿ ಇದ್ದಂತಹ ಸಂದರ್ಭದಲ್ಲಿ ಅವು ಹೆವಿ ತುಂಬಾ ತೊಂದರೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ದೇಹದಿಂದ ಹೊರಗೆ ಬರೋದೇ ಇಲ್ಲ. ಯಾಕೆ ನಿಮ್ಮ ಜೀವಾತ್ಮ ಪೂರ್ಣ ತಟಸ್ಥ ಸ್ಥಿತಿಯಲ್ಲಿರುತ್ತೆ. ಆಗ ಅದಕ್ಕೆ ವಿರುದ್ಧವನ್ನು ವ್ಯಕ್ತಪಡಿಸೋದಕ್ಕೆ, ಅದಕ್ಕೆ ನೋವು ಬಾಧೆಯನ್ನು ಉಂಟು ಮಾಡೋದು ಮಾಡ್ತಕ್ಕಂಥ ಸ್ಥಿತಿಗೆ ಇರೋದಿಲ್ಲ. ಆಗ ಆಗ ಅವು ಒಳಗಡೆ ದೇಹದ ಒಳಗಡೆನೆ ಕೂತಿರ್ತವೆ. ಈಗ ನಿಮ್ಮ ಜೀವಾತ್ಮ ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿದೆ, ಒಂದು ಸ್ವಲ್ಪ ಎಚ್ಚರಿಕೆ ಆಗಿದೆ, ಅದಕ್ಕೆ ಚೈತನ್ಯ ಬಂದಿದೆ, ಶಕ್ತಿ ಇದೆ. ಆ ಗ್ರಹಗತಿಗಳ ಬಲ ಇರ್ಬೋದು, ಕರ್ಮಫಲಗಳು ಕಳೆದಿರೋದು, ಯಾವುದೇ ಕಾರಣ ಇರ್ಬೋದು, ಒಟ್ಟಿಗೆ ನಿಮ್ಮ ಜೀವಾತ್ಮ ಎಚ್ಚರ ಆಗಿದೆ. ಆಗೇನ್ ಮಾಡ್ತಾವ, ಆಗ ಒಳಗಡೆ ಕೂತು ಬಾಧೆಯನ್ನು ಕೊಡ್ಲಿಕ್ಕೆ ಆಗೋದಿಲ್ಲ. ಈಗ ಕೆಲವರಿಗೆ ಹೊಟ್ಟೆ ಉಬ್ಬರ ಆಗುವಂತ ಮಾಡ್ತಾವೆ, ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ ಎಷ್ಟು ಮಾತ್ರೆ ತಗೋತೀರ, ಅದರಲ್ಲಿ ಅದೇ ವಯಸ್ಸಿದ್ದು ಇನ್ನೂ ಕರೆಕ್ಟಾಗಿ ಯಾವುದೇ ಅಷ್ಟೇ ಈ ಎಪ್ಪತ್ತೆಂಬತ್ತು ತೊಂಬತ್ತು ವರ್ಷ ಆದ್ರೂ ಕೂಡ ದೇಹ ಏನಾಗೋದಿಲ್ಲ. ಒಳಗಡೆ ತೊಂದರೆ ಕೊಡೋದವ್ರು ಯಾರು, ಒಳಗಡೆ ತೊಂದರೆ ಕೊಡೋರು ಯಾರು ಇದ್ದಂಥ ಪಕ್ಷದಲ್ಲಿ, ಕೆಟ್ಟ ವಾಯುತತ್ವ ಇದ್ದಂಥ ಪಕ್ಷದಲ್ಲಿ ಗ್ಯಾಸ್ಟ್ರಿಕ್ ಅಂತ ಅನ್ಕೊಳ್ಳೋದಷ್ಟೇ, ಅದು ಕೆಟ್ಟ ವಾಯುತತ್ವ. ಅದರ ಬದಲಿಗೆ ದೇಹಕ್ಕೆ ಯಾವುದೇ ಸಂಬಂಧಪಟ್ಟಂತೆ ಅನಾರೋಗ್ಯ ಸ್ಥಿತಿ ಬರೋದಿಲ್ಲ. ದೇಹ ಅಷ್ಟು ಸಕ್ಷಮವಾಗಿದೆ. ಇದು ಪಂಚತತ್ವ ಪ್ರಕೃತಿಯಿಂದ ನಿರ್ಮಾಣ, ಪ್ರಕೃತಿ ಕಲುಷಿತ ಅನಾರೋಗ್ಯ ಅಲ್ಲ. ಆ ಪ್ರಕೃತಿ ಸಂಪೂರ್ಣ ಶುದ್ಧ, ಸಕಾರಾತ್ಮಕ, ಶ್ರೇಷ್ಠ, ಆ ಬಲಯುತವಾಗಿರ್ತಕ್ಕಂಥದ್ದು. ಹಾಗಾಗಿ ಅದರಿಂದ ನಿರ್ಮಾಣ ಆಗಿರ್ತಕ್ಕಂಥ ಈ ದೇಹಕ್ಕೆ ಗ್ಯಾಸ್ಟ್ರಿಕ್ ಅದು ಇದು ಬರೋದಿಲ್ಲ. ಗ್ಯಾಸ್ಟ್ರಿಕ್ ಅಂದ್ರೆ ಜನಗಳಿಗೆ ಗೊತ್ತಿಲ್ಲ ಅಷ್ಟೇ, ಕೆಟ್ಟ ವಾಯುತತ್ವ ಆ ಹೊಟ್ಟೆನಲ್ಲಿ ಕೂತಿರುತ್ತೆ. ಯಾವಾಗ ಆ ಹೊಟ್ಟೆಯಲ್ಲಿ ಇದ್ದಂಥದ್ದು ನಿಮ್ಮ ದೇಹದಿಂದ ಹೊರಗಡೆ ಬರ್ತಕ್ಕಂಥದ್ದು ಆಗ್ತಾ ಇರುತ್ತೆ, ಹೋಗೋದು ಬರೋದು, ಕಿವಿನಲ್ಲಿ ಬರ್ತಾವ, ಮೂಗಲ್ಲಿ ಬರ್ತಾವ, ಬಾಯಲ್ಲಿ ಬರ್ತಾವ, ಅನ್ಯ ಕಡೆಗಳಲ್ಲಿ ತೇಗ್ಗಳ ಮೂಲಕ, ಗ್ಯಾಸ್ ಮೂಲಕ ಈ ಥರದಲ್ಲೆಲ್ಲ ಹೋಗ್ತಕ್ಕಂಥದ್ದು, ಮತ್ತೆ ಶರೀರ ಸೇರ್ತಕ್ಕಂಥದ್ದು, ಇಂಥ ಕಾರ್ಯಗಳಾಗ್ತವೆ. ಆ ಸಮಯದಲ್ಲಿ ಕೂಡ ನೀವು ನಿಮ್ಮನ್ನು ನೀವು ಗಮನಿಸ್ಬೋದು, ನಿಮ್ಮ ಜೀವಾತ್ಮ ಈಗ ಸ್ಟ್ಯಾಂಡರ್ಡ್ ಆಗಿದೆ ಅಥವಾ ಎಚ್ಚರವಾಗಿದೆ. ನಿಮ್ಮ ಆ ಜೀವಾತ್ಮ ನಿಮ್ಮ ಬಗ್ಗೆ ಕಾಳಜಿ ವಹಿಸ್ತಕ್ಕಂತಹ, ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥ, ತನಗೆ ತಾನು ಉನ್ನತಿಯನ್ನು ಮಾಡ್ಕೊಳ್ತಕ್ಕಂಥ, ತನಗೆ ಉತ್ತಮ ಕಾರ್ಯಗಳನ್ನು ಮಾಡ್ಕೊಳ್ತಕ್ಕಂತಹ ವಿಧಾನದ ಸ್ಥಿತಿಯಲ್ಲಿದೆ. ಹಾಂ, ನನ್ನ ಮೊದಲಿನ ಸಮಸ್ಯೆಗಳು ಕಡಿಮೆ ಆಗಿದೆ, ಈಗ ಎಷ್ಟು ಸಮಸ್ಯೆಗಳು ಪರಿಹಾರ ಆಗಿ ನಾನು ಉತ್ತಮ ಸ್ಥಿತಿಯಲ್ಲಿ ಇದ್ದೇನೆ ಎಂಬತಕ್ಕಂಥದ್ದು ಗೊತ್ತಾಗೋದು ಈ ಕಾರಣದಿಂದ, ಇಷ್ಟೆಲ್ಲ ಅಂಶಗಳಿಂದ. ಈ ರೀತಿಯಾಗಿ ಗಮನಿಸಿ. ಯಾರಿಗೆ ಈ ರೀತಿಯಾದಂಥ ಪ್ರಕ್ರಿಯೆಗಳಾಗ್ತಾ ಇದ್ದಾವೆ, ನಿಮ್ಮ ಮನಸ್ಸನ್ನು ಬಲಪಡಿಸ್ಕೊಳ್ಳಿ. ಮತ್ತೆ ಆತ್ಮದ ಬರ್ ಹೊರಗೆ ಬರ್ತಕ್ಕಂಥದ್ದು, ಒಳಗೆ ಹೋಗ್ತಕ್ಕಂಥದ್ದು, ಇಂಥ ಸಂದರ್ಭಗಳಿದ್ರೆ ಧೂಪದ ಪೌಡರ್ನ ತರಿಸ್ಕೊಳ್ಳಿ. ಇಲ್ಲಿ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಇದೆ, ಆ ಧೂಪದ ಪೌಡರ್ನ ನೀವು ತರಿಸ್ಕೊಂಡು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಹಾವಳಿಯಿಂದ ಬೇಗ ಬೇಗ ಮುಕ್ತಿಯನ್ನು ಪಡಿಬೋದು.
ದೋಷ ಇರಲಿ ಇತ್ಯಾದಿ ಏನೇ ಇರಲಿ ಅಂಥ ಸಂದರ್ಭದಲ್ಲೂ ಕೂಡ ಈ ಧೂಪದ ಪೌಡರ್ನ ಬಳಸಿ. ಯಾವಾಗ ನಿಮಗೆ ಕಡಿಮೆ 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 ಆಗ್ತಾ ಬರುತ್ತೆ ಆಗ ನೀವು ದೋಷವನ್ನು ಕೂಡ ಕೇಳ್ಕೊಂಡು ಪರಿಹಾರವನ್ನು ಮಾಡ್ಕೊಳ್ಳಿ ಆ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ಆ ಧೂಪದ ಪೌಡರ್ಗೆ ಸಂಕಲ್ಪ ಮಾಡಿ ಏನು ಸಮಸ್ಯೆ ಬಾಧೆ ಇದೆ ನಿವಾರಣೆ ಆಗಲಿ ಅಂತೇಳಿ ಬೆಳಗ್ಗೆ ಸಂಜೆ ಹತ್ತತ್ತು ನಿಮಿಷ ಕೂತ್ಕೊಂಡು ಎರಡು ಮೂರು ನಿಮಿಷ ಎರಡು ಮೂರು ದಿನ ಹತ್ತತ್ತು ನಿಮಿಷ ಹದಿನೈದು ನಿಮಿಷ ಎಷ್ಟು ಕೂತ್ಕೊಂಡು ನಿಮ್ಗೆ ಸಾಧ್ಯ ಆಗುತ್ತೆ. ನೋ ದೇಹದಲ್ಲಿ ನೋವು ಬಾಧೆ ಇದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ, ಕೂತ್ಕೊಂಡು ಸಂಕಲ್ಪ ಮಾಡಿ ಆ ಒಂದು ಧೂಪದ ಪೌಡ್ರನ್ನು ದೇವ್ರಿಗೆ ಬೆಳಗಕ್ಕೆ ಹೋಗಬೇಡಿ. ಯಾವ ಸಂಕಲ್ಪ ಮಾಡಿರ್ತೀರಾ ಆ ಪೌಡ್ರನ್ನು ನಿಮಗೋಸ್ಕರ ಮನೆಗೋಸ್ಕರ ಬಳಸಿ. ಯಾವುದು ಸಂಕಲ್ಪ ಮಾಡಿರೋದಿಲ್ಲ ಅದನ್ನು ದೇವ್ರಿಗೆ ಬಳಸ್ಬೋದು. ಸಂಕಲ್ಪ ಮಾಡಿದ್ರೂ ತೊಂದರೆ ಇಲ್ಲ, ಆದರೆ ಪ್ರತ್ಯೇಕ ಬಟ್ಲಿರ್ಬೇಕು. ಸ ಪ್ರತ್ಯೇಕ ಸಾಂಬ್ರಾಣಿ ಇತ್ಯಾದಿ ಏನು ಹಾಕ್ತೀರಾ ಮನೆಯಲ್ಲಿ ಕರ್ಪೂರ ಬೆಳಗೋದು, ಅದು ದೇವರಿಗೆ ಪ್ರತ್ಯೇಕ, ನಿಮಗೆ ಪ್ರತ್ಯೇಕ ಇರಬೇಕು. ಯಾಕೆಂದರೆ ನೀವು ಕೈ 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 ಕಾಲು ಮೈ ಕೈಗೆ ಅಲ್ಲೆಲ್ಲೆಲ್ಲ ಎಲ್ಲ ಇಟ್ಕೋದು ಹೀಗೆ ಎಲ್ಲ ಅದನ್ನು ದೇವರಿಗೆ ಹಿಡಿತಕ್ಕಂಥ ಕಾರ್ಯವನ್ನು ಮಾಡಬಾರ್ದು, ಅಶುದ್ಧಿ ಆಗ್ಬಿಡುತ್ತೆ. ಆ ಧೂಪದ ಪೌಡರ್ನ ನೀವು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಆಗ ಕಿಟಕಿ ಬಾಗಿಲು ಅವಶ್ಯವಾಗಿ ತೆಗೀರಿ. ಅವು ಮನೆ ಒಳಗಡೆ ಇದ್ದಂಥ ಪಕ್ಷದಲ್ಲೂ ಕೂಡ ಹೋಗ್ತವೆ, ದೇಹದ ಒಳಗಡೆ ಇದ್ದು ಕೂಡ ಆ ಒಂದು ವಾಯುತತ್ವವನ್ನು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅವುಗಳಿಗೆ, ಆ ಆ ಒಂದು ಧೂಪವನ್ನು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆಗ ನಿಮಗೆ ತೊಂದರೆ ಕೊಡ್ತಕ್ಕಂಥದ್ದು ಹಂತ ಹಂತವಾಗಿ ಕಡಿಮೆ ಆಗುತ್ತೆ. ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ದಿನಕ್ಕೆ ದೊಡ್ಡವರಾದರೆ ಐದು ಸಾರಿ ಆರು ಸಾರಿ ಬೇಕಾದರೂ ಧೂಪದ ಪೌಡರ್ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ಮಾಡ್ಬೋದು. Smoke is injuries to health, ಇದನ್ನು ಗಮನಿಸಿ. ಹೆಚ್ಚು ಸ್ಮೋಕನ್ನು ನೀವು ತೆಗೆದುಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬಾರ್ದು. ಒಂದಿನ, ಎರಡು ದಿನ, ಮೂರು ದಿನ, ಒಂದು ವಾರ ಈ ರೀತಿಯಾಗಿ ತಗೊಳ್ಕೊಳ್ಳೋದ್ರಿಂದ ಏನಾಗಲ್ಲ. ಈ ಸ್ಮೋಕ್ಕಿಂತ ಒಳಗಡೆ ಇರ್ತಕ್ಕಂಥವೇ ಜೀವ ತೆಗೆದು ಬಿಡ್ತಾ, ಮನುಷ್ಯ ಬದುಕೋದಕ್ಕೆ ಬಿಡೋದಿಲ್ಲ. ಅದರಿಂದಾಗಿ ಇದನ್ನು ತಗೊಳ್ಳಿ, ಇದೆಲ್ಲ ಹೋಗುತ್ತೆ, ಇದೇನು ಬಾಧೆ ಆಗೋದಿಲ್ಲ. ಹಂತ ಹಂತವಾಗಿ ವಾಕ್ ಮಾಡೋದು ಸಾಕು, ಆ ಯಾವ ಸ್ಮೋಕ್ ಗೀಕಿದ್ರು ಗೆಟ್ ಔಟ್ ಆಗೋಗ್ಬಿಡುತ್ತೆ. ಆಯ್ತು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇನು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳಿಗೆ ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ಆ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಇದು ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥ ಪೌಡರ್ ಆಗಿದೆ. ಹತ್ತು ವರ್ಷ, ಇಪ್ಪತ್ತು ವರ್ಷ, ಐವತ್ತು ವರ್ಷ ಸಮಸ್ಯೆ ಆಗಿದ್ರೂ ಚಿಂತೆ ಇಲ್ಲ, ಆತ್ಮದ ಸಮಸ್ಯೆ ಇದ್ದರೂ ಚಿಂತೆ ಇಲ್ಲ. ಇದನ್ನು ಬಳಸಿ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ, ಯಾವುದೇ ರೀತಿಯಾದ ಹಾನಿ ಆಗೋದಿಲ್ಲ, ಲಕ್ಷಾಂತರ ರೂಪಾಯಿ ಹಣ ಏನು ಖರ್ಚಾಗೋದಿಲ್ಲ. ಈ ಆಯಿಲನ್ನು ಬಳಸಿ ಮತ್ತೆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ನ ಬಳಸಿ, ಜೊತೆಗೆ ಧೂಪದ ಪೌಡರ್ನ ವಿಶೇಷವಾಗಿ ಬಳಸಿ. ಮುಂದಿನ ದಿನಗಳಲ್ಲಿ ಸ್ಮೆಲ್ ತೆಗೆದುಕೊಳ್ತಕ್ಕಂಥ ಪೌಡರ್ ಕೂಡ ಬರುತ್ತೆ, ಅದರ ಪ್ರಯೋಜನವನ್ನು ಕೂಡ ಪಡಿಬೋದು. ಈಗಿರ್ತಕ್ಕಂಥ ಮನೆಗೆ ಹಾಕ್ತಕ್ಕಂಥ ಧೂಪದ ಪೌಡರಿಂದ ಅದು ದೇಹಕ್ಕೂ ಕೂಡ ತಗೋಬೋದು. ಇಲ್ಲಿವರೆಗೆ ಎಷ್ಟೋ ಜನ ತಗೊಂಡು ಯಾವ ಆಸ್ಪತ್ರೆ ಚಿಕಿತ್ಸೆ ಇಲ್ಲದೆ ಗುಣ ಆಗಿ ಗುಣಮುಖ ಆಗಿದ್ದಾರೆ. ಆಸ್ಪತ್ರೆಯಲ್ಲಿ ಏನು ಗುಣ ಆಗಲಿಲ್ಲ. ಈ ವಯಸ್ಸಿನ ಹುಡುಗರು, ಹುಡುಗಿರು, ಆ ಸಂಸಾರಸ್ಥರು, ಆ ಮಕ್ಕಳು, ದೊಡ್ಡವರು, ಆ ವಯಸ್ಸಾಗಿರ್ತಕ್ಕಂಥವ್ರು ಈ ಒಂದು ಚಿಕಿತ್ಸೆಯನ್ನು ಮಾಡಿಕೊಂಡು ಚೆನ್ನಾಗಾಗಿದ್ದಾರೆ. ಬಳಸಿ ಬಳಸಿ ನೋಡಿ, ಏನು ಮಹಾ ನಿಮಗೆ ಇದು ಲಾಸ್ ಆಗೋದಿಲ್ಲ. ಲಕ್ಷಾಂತರ ರೂಪಾಯಿ ಆಸ್ಪತ್ರೆಗಳಿಗೆ ಹೋದ್ರೆ ಒಂದೊಂದು ಸ್ಕ್ಯಾನ್ನಲ್ಲಿ ಇಪ್ಪತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಈ ಥರದಲ್ಲೆಲ್ಲ ಖರ್ಚಾಗ್ಬಿಡುತ್ತೆ. ಇದನ್ನು ನೀವು ಇಷ್ಟು ಬಳಸೋದ್ರೊಳಗಡೆ ನಿಮ್ಮ ಇಡೀ ನಿಮ್ಮ ಕುಟುಂಬ ಒಂದು ಹಂತಕ್ಕೆ ಬರುತ್ತೆ. ಹದಿನೈದು, ಇಪ್ಪತ್ತು, ಮೂವತ್ತು, ನಲವತ್ತು ವರ್ಷದಿಂದ ಬಾಧೆಗೊಳಪಡ್ತಾ ಇದ್ದಿದ್ದು ಎಲ್ಲ ಸಕಾರಾತ್ಮಕ ವಾತಾವರಣ ಬರುತ್ತೆ. ಆತ್ಮದ ಹಾವಳಿ ಮಾತ್ರ ಅಲ್ಲ, ಮನೆಯಲ್ಲಿ ಯಾವ ರೀತಿ ಸಕಾರಾತ್ಮಕ ಬದಲಾವಣೆ ಆಗುತ್ತೆ ಅದನ್ನು ನೀವು ನೋಡಿ ಕಮೆಂಟ್ ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇಲ್ಲ ಮಾತುಗಳಲ್ಲಿ. ಬಳಸಿ ಗೊತ್ತಾ.
ಹುಳ್ಕೋಲಿನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಆ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಇದನ್ನು ಗಮನಿಸಿ ಅಂತ ಹೇಳ್ತಾ ಆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.